ನಮ್ಮ ಫ್ಯಾಮಿಲಿ ಚೆನ್ನಾಗಿರ್ಬೇಕು, ನಾವು ತುಂಬಾ ಖುಷಿಯಾಗಿರ್ಬೇಕು ಅಂದ್ರೆ ಫಸ್ಟು ದುಡಿಯೋ ಗಂಡಸು ಮನೇಲಿ ಯಾರಿರ್ತಾರೆ ಅವರು ತುಂಬಾ ಖುಷಿಯಾಗಿ ತುಂಬಾ ಆರೋಗ್ಯವಾಗಿರ್ಬೇಕು. ಕೆಲವೊಂದು ಹೆಣ್ಮಕ್ಳು ಏನ್ ಮಾಡ್ತಾರೆ ಅಂತಂದ್ರೆ ಊಟ ಕುತ್ಕೊಳ್ಳೋದೇ ತಡ ಆ, ದುಡಿಯೋ ಗಂಡಸನ್ನ ಹಂಗ್ಸೋದು, ಹೀಯಾಳ್ಸೋದು, ಚುಚ್ಚಿ ಮಾತಾಡೋದು, ಆ ಇದೇ ಇರೋದು, ತಿಂದ್ರೆ ತಿನ್ನು ಬಿಟ್ರೆ ಬಿಡು, ಈ ತರ ಮಾತುಗಳಾಡೋದು, ಏನ್ ಕಡ್ ದಬಾಕಿದ್ಯಾ ಅಂತ ನೀನ್ ಇದ್ ಮಾಡೋದು, ಏನ್ ಕೋಟಿ ದುಡ್ದು ಇಟ್ಟಿದ್ಯಾ ಅಂತ ಅನ್ನೋದು, ಈ ತರ ಎಲ್ಲ ಮಾತಾಡ್ತಾರೆ. ನಾನು ಕಣ್ಣಾರೆ ನೋಡಿದೀನಿ. ಆ ತರ ಎಲ್ಲ ಮಾತಾಡೋಕ್ಕೂ ಮುಂಚೆ ಒಂದ್ಸಲ ಯೋಚನೆ ಮಾಡಿ, ಅವರು ಅಷ್ಟೂನು ದುಡಿಲಿಲ್ಲ ಅಂತಂದ್ರೆ ನಾವು ತಿನ್ನೋಕ್ ಅನ್ನನೂ ಇರ್ತಾ ಇರ್ಲಿಲ್ಲ, ಉಟ್ಕೊಳಕ್ ಬಟ್ಟೆನೂ ಇರ್ತಾ ಇರ್ಲಿಲ್ಲ. ಯಾರೇ ಆಗಿರ್ಲಿ ಮನೇಲಿ ಎನ್ ಅಪ್ಪ ಆಗಿರ್ಲಿ, ಗಂಡ ಆಗಿರ್ಲಿ ಅಥವಾ ಅಣ್ಣ ಆಗಿರ್ಲಿ, ದುಡಿಯೋ ಗಂಡಸಿಗೆ ಫಸ್ಟ್ ಬೆಲೆ ಕೊಡೋದನ್ನ ಕಲ್ತ್ಕೊಳ್ಳಿ. ಅವರು ಹತ್ತು ರೂಪಾಯಿ ದುಡಿಲಿ, ಸಾವಿರ ರೂಪಾಯಿ ದುಡಿಲಿ, ಅದು ಮ್ಯಾಟ್ರ್ ಆಗಲ್ಲ. ಅವ್ರು ದುಡಿತಾ ಇರೋದು ಫ್ಯಾಮಿಲಿಗೋಸ್ಕರ, ಅದು ನಿಮ್ಮ ಮನ್ಸಲ್ಲಿ ಇರ್ಲಿ. ಇಷ್ಟಪಟ್ಟಿದ್ದನ್ನ ಮಾಡಾಕೋದು ನಮ್ ಕರ್ತವ್ಯ. ಕೊನೆ ಪಕ್ಷ ಇಷ್ಟಪಟ್ಟಿದ್ದನ್ನ ಮಾಡಾಕಕ್ ಆಗ್ಲಿಲ್ಲ ಅಂದ್ರೂ ಕೂಡ ಊಟ ಬಡಿಸುವಾಗ್ಲಾರು ನೆಮ್ಮದಿಯಾಗಿ ಅವ್ರು ಊಟ ಮಾಡ್ಲಿ ಅಂತ ಬಡಿಸಿ. ನಾನಂತೂ ಯಾವಾಗ್ಲೂ.